ಎಲ್ಲೆಲ್ಲು ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ ಈ ಸಂಬಂಧ ಬೆಟ್ಟದ ಕಣ್ ತುಂಬಾ ಪ್ರೀತಿ ಹಬ್ಬ ಎಲ್ಲೆಲ್ಲೆಲ್ಲು ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ ಈ ಸಂಬಂಧ ಬೆಟ್ಟದ ಕಣ್ ತುಂಬಾ ಪ್ರೀತಿ ಹಬ್ಬ ು ಸಿ ನೋವ ಗುರಾಯ್ತು ಕಿಸ ಮಳೆಯಾಯಿತು ಮನೆಯ ತುಂಬಾ ವರ್ಷದ ಊರಣ ಮೂಡಿತು ಎಲ್ಲೆಲ್ಲೂ ಜೀವ ಕಳೆ ಜೀವತಿಲು ಹೋವ ಕಳೆ ಎಲ್ಲೆಲ್ಲೂ ಜೀವ ಕಳೆ ಜೀವ ತಿಲು ಹೋವ ಕಣೇ ಹಳೆ ತೊಳೆದು ತೊಳಗೆ ಬಂತು ಗಂಗಿನ ಯುಗ ಎಲ್ಲೆಲ್ಲೆಲ್ಲು ಹಬ್ಬ ಬಂತು ಯುಗಾದಿ ಒಬ್ಬ ಈ ಸಂಬಂಧ ಬೆಸಿದಬ್ಬ ಕಣ್ತುಂಬ ಪ್ರೀತಿ ಒಬ್ಬ ಕಳೆದುಲ್ಲ ದೊರಕಾಯ್ತು ದೊರಕಿದೆಲ್ಲ ಹೊರಗಾಯ್ತು ಹೊಸತು ಹಾದಿ ತೋರಿ ಬಾಳಗೀತೆಯಾಯಿತು ಹೃದಯ ಕುಣಿವ ನವಿರಾಯ್ತು ಮನೆಯ ತುಂಬ ನಲಿವಾಯಿತು ಎಂದು ಹೀಗೆ ಇರಲಿ ಬಾಳೆ ಕಳಸ ಕೋರಿದು ಇಲ್ಲೆಲ್ಲ ಶುಭ ಶರಗುನಾ ಅನುದಿನವು ಸನ್ಮಾನ ಇನ್ನೆಲ್ಲ ಶುಭ ಶರಗುನಾ ಅನುದಿನವು ಸನ್ಮಾನ ಮರಳಿದಂತ ಯುಗಾದಿ ಸಂದಿತು ಹಬ್ಬ ಹಬ್ಬ ಹಬ್ಬಾಬಂತು ಯುಗಾದಿ ಅಬ್ಬಾಯಿ ಸಂಬಂಧಪಟ್ಟದ ಹಬ್ಬ ತುಂಬ ಪ್ರೀತಿ ಅಬ್ಬಾಯಲ್ಲಿ ಎಲ್ಲೆಲ್ಲು ಹಬ್ಬ ಬಂತು ಯುಗಾದಿ ಹಬ್ಬ ಈ ಸಂಬಂಧ ಬೆಳೆದ ಹಬ್ಬ ಕಣ್ತುಂಬ ಪ್ರೀತಿ ಹಬ್ಬ